Hi friends, welcome to my channel. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾಯಿದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕಂಟಿ ಸಹನಾ ಇಬ್ಬರು ಒಂದು ಫುಡ್ಡು ಒಂದು ಊಟದ ಆರ್ಡ್ರು ಇರುತ್ತೆ ಅಂತ ಹೇಳಿ ಬಂದಿರ್ತಾರೆ. ಈ ಕಡೆ ಹೇಗಾದರೂ ಮಾಡಿ ಅವರಿಬ್ಬರನ್ನ ಸಿಗಾಕಿಸ್ಬೇಕು ಅಂತ ಹೇಳಿ ರಾಜೇಶ್ವರಿ ಕಾಯ್ತಾ ಇರ್ತಾಳೆ. ಈ ಕಡೆ ಊಟಕ್ಕೆ ಆರ್ಡರ್ ತೆಗೆದುಕೊಂಡು ಬಂದ ಬಂದವರು ರಾತ್ರಿ ಟೈಮಾಗಿ ಹೋಗುತ್ತೆ, ಹಾಗಾಗಿ ಎಲ್ಲಿ ಇರೋದು ಅಂತ ಹೇಳಿ ಗೊತ್ತಾಗದೆ ಕೊನೆಗೆ ರೂಮ್ ಮಾಡಿ ಉಳಿಯೋಣ ಅಂತ ಹೇಳಿ ಕಂಟಿ ಹೇಳಿದ್ದಕ್ಕೆ ಹಂಗಲ್ಲ ಮತ್ತು ಹೇಗೆ ಅಂತ ಅಂದಿದ್ದಕ್ಕೆ ಏನಾಗಲ್ಲ, ಯಾಕಮ್ಮಿ ನಿಂಗೆ ನನ್ನ ನಂಬಿಕೆ ಇಲ್ವಾ ನನ್ನ ಮೇಲೆ ಅಂದಾಗ ಸರಿ ಆಯಿತು ಅಂತ ಹೇಳಿ ಇಬ್ಬರು ಒಂದು ರೂಮ್ ಮಾಡಿ ರೂಮಲ್ಲಿ ಇರ್ತಾರೆ. ಈ ಕಡೆ ಸಹನಾ ಹಾಗೆ ಕಂಟಿ ಇಬ್ಬರು ಇರಬೇಕಾದ್ರೆ ಈ ಕಡೆ ರಾಜೇಶ್ವರಿಯವರು ಬಂದು ಅದನ್ನು ಫೋಟೋ ವಿಡಿಯೋ ಮಾಡಿಕೊಂಡು ಇವಳು ಮಾನ ಮರ್ಯಾದೆ ಹೇಗಾದರೂ ಮಾಡಿ ತೆಗಿಬೇಕು ಅಂತ ಹೇಳಿ ನಿರ್ಧಾರ ಮಾಡಿರ್ತಾಳೆ. ಹಾಗಾಗಿ ಅವರು ಅದ್ರ ವೀಡಿಯೋನ ಹೋಗಿ ಸೀದಾ ಪಂಚಾಯಿತಿ ಕಟ್ಟೆಗೆ ಇರೋ ಹಾಗೆ ಮಾಡ್ತಾಳೆ. ಈ ಕಡೆ ಗೊತ್ತಾದ ತಕ್ಷಣ ಹೇಗಾದರೂ ಮಾಡಿ ಮಾನ ಮರ್ಯಾದೆ ಇದು ಮಾಡಲೇಬೇಕು ಅಂತೇಳಿ ಊರವ್ರ ಜನ ಎಲ್ಲ ಸೇರಿಸಿ, ನೋಡಿ ನೋಡಿ ಇಲ್ಲಿ ಏನು ನಡೀತಾ ಇದೆ, ಇಲ್ಲಿ ನೋಡಿ ಇವಳು ಮಾಡ್ತಾಯಿರೋ ಕೆಲಸ, ಮರ್ಯಾದೆ ಹೋಗೋ ಕೆಲಸ ಮಾಡ್ತಾಯಿದ್ದಾಳೆ ಇವಳು, ನೋಡಿದ್ರೆ ಇಲ್ಲಿ ನೋಡಿದ್ರೆ ಅವನ ಜೊತೆ ಹೋಗಿ ಚಕ್ಕಂದ ಆಡ್ತಾಯಿದ್ದಾಳೆ ಅಂತ ಹೇಳಿ ಊರವರಿಗೆಲ್ಲ ಎತ್ತಿ ಕಟ್ತಾಳೆ. ಮುಂದೆ ಸಹನಾ ನೋಡಿದ್ರೆ ಮುಂಚೆನೇ ಮುರಳಿನ ತುಂಬ ಇಷ್ಟಪಟ್ಟು ಮದುವೆ ಆಗಿರ್ತಾರೆ. ಆದರೆ ಭಿನ್ನಾಭಿಪ್ರಾಯ ಬಂದು ಅವಳಿಂದ ಅವನಿಂದ ದೂರ ಇದ್ದು ಈಗ ಜೀವನ ನಡೆಸ್ತಾ ಇರ್ತಾಳೆ. ಅವಳಿಗೆ ಅವಳದೇ ಆದ ಅವಳಿಗೆ ಅವಳದೇ ಆದ ಆಸೆ ಕನಸುಗಳು ಇರೋದರಿಂದ ಹೇಗಾದರೂ ಮಾಡಿ ಹೋಟ್ಲು ಮಾಡಬೇಕು ಅಂತ ಹೇಳಿ ಆ ಆಸೆನ ನೆರವೇರಿಸೋಕ್ಕೆ ಕಾಳಿ ತುಂಬ ಕಷ್ಟಪಡ್ತಾನೆ. ಹಾಗಾಗಿ ಈಗ ಏನು ಆಗತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಈ ಕಡೆ ಕಾಳಿ ಇದ್ದೋನು ಹೇಗಾದರೂ ಮಾಡಿ ಇದರಿಂದ ಹೇಗೆ ತರ್ತಾನೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಮತ್ತು ಹಾಗೆ ಇಲ್ಲಿ ಏನಾಗತ್ತೆ ಅಂದರೆ ಮುಂದೆ ಏನು ಕಾಳಿನ ಜೊತೆ ಸೇರಿ ಸ್ನೇಹನ ಮದುವೆ ಮಾಡ್ತಾರೆ ಅಂತ ಹೇಳಿ ಅನಿಸುತ್ತೆ. ನೋಡೋಣ ಏನೇನು ಮಾಡ್ತಾರೆ ಅಂತ ಹೇಳಿ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.